ನಾವು ಏನ್ ತಿಂತೇವೆ ಅನ್ನೋದು ಮುಖ್ಯ, ಹೌದು. ಆದ್ರೆ ನಾವು ಯಾವಾಗ ತಿಂತೇವೆ ಅನ್ನೋದು ಅದಕ್ಕಿಂತ ಹೆಚ್ಚು ಮುಖ್ಯ ಅಂದ್ರ? ಈ ಒಂದು ಪ್ರಶ್ನೆಯ ಹಿಂದಿರೋ ಅಚ್ಚರಿಯ ವಿಜ್ಞಾನವನ್ನ ಇವತ್ತು ನೋಡೋಣ. ತಡರಾತ್ರಿ ತಿನ್ನೋ ಅಭ್ಯಾಸದ ಹಿಂದಿನ ನಿಜವಾದ ಸತ್ಯವನ್ನ ತಿಳಿದುಕೊಳ್ಳೋಣ ಬನ್ನಿ. ರಾತ್ರಿ ಎಂಟು ಗಂಟೆ, ದಿನದ ಎಲ್ಲಾ ಕೆಲ್ಸ ಮುಗ್ಸಿ ಆರಾಮಾಗಿ ಕೂತಿರ್ತೀವಿ. ಆಗ ಶುರುವಾಗುತ್ತೆ ನೋಡಿ ಹೊಟ್ಟೆ ಚುರ್ಗುಡೋದು, ಹೌದಲ್ವಾ? ನಮ್ಮಲ್ಲಿ ಎಷ್ಟೊಂದು ಜನರಿಗೆ ಈ ಅನುಭವ ಆಗಿರುತ್ತೆ. ಹಾಗಾದ್ರೆ ಈ ಟೈಮ್ನಲ್ಲಿ ಹಸಿವಾದ್ರೆ ಏನ್ ಮಾಡೋದು? ಆರೋಗ್ಯಕರವಾಗಿ ಏನ್ ತಿನ್ಬಹುದು? ಸಾಮಾನ್ಯವಾಗಿ ನಮಗೆ ಸಿಗೋ ಸಲಹೆಗಳೇನು? ಯಾರನ್ನ ಕೇಳಿದ್ರೂ ಇದನ್ನೇ ಹೇಳ್ತಾರೆ: ಸ್ವಲ್ಪ ಗ್ರೀಕ್ ಯೋಗಟ್ ತಿನ್ನಿ, ಪ್ರೋಟೀನ್ ಸಿಗತ್ತೆ. ಇಲ್ಲಾಂದ್ರೆ ತರಕಾರಿಗಳ ಜೊತೆ ಹಮ್ಮಸ್, ಇನ್ನೂ ಇಲ್ಲಾಂದ್ರೆ ಕಡಿಮೆ ಕ್ಯಾಲರಿ ಇರೋ ಪಾಪ್ಕಾರ್ನ್. ಇವೆಲ್ಲ ರಾತ್ರಿ ಹೊತ್ತು ಹಸಿವಾದ್ರೆ ತಿನ್ನಕ್ಕೊಳ್ಳೇದು ಅಂತ ನಾವೆಲ್ಲ ಅನ್ಕೊಂಡಿದೀವಿ. ಆದ್ರೆ ಒಂದು ನಿಮಿಷ ಯೋಚನೆ ಮಾಡಿ. ಬಹುಶಃ ನಾವು ಕೇಳ್ಕೊಳ್ತಿರೋ ಪ್ರಶ್ನೆಯಲ್ಲೇ ಏನಾದ್ರೂ ತಪ್ಪಿದ್ರೆ, ಅಂದ್ರೆ ಏನ್ ತಿನ್ಬೇಕು ಅನ್ನೋ ಚಿಂತೆಗಿಂತ ಯಾವಾಗ ತಿನ್ಬೇಕು ಅನ್ನೋದು ನಿಜವಾಗ್ಲೂ ಮುಖ್ಯವಾದ ವಿಷಯ ಆಗಿದ್ರೆ? ಇಲ್ಲೇ ನೋಡಿ, ಒಂದು ಹೊಸ ಸೈಂಟಿಫಿಕ್ ಐಡಿಯಾ ಎಂಟ್ರಿ ಕೊಡುತ್ತೆ. ಅದ ಹೆಸರು ಕ್ರೋನೋ ನ್ಯೂಟ್ರಿಷನ್. ಇದು ಊಟದ ಸಮಯ, ಅಂದ್ರೆ ಟೈಮಿಂಗ್, ನಮ್ಮ ಆರೋಗ್ಯದ ಮೇಲೆ ಹೇಗೆಲ್ಲ ಪರಿಣಾಮ ಬೀರುತ್ತೆ ಅನ್ನೋದನ್ನ ಅಧ್ಯಯನ ಮಾಡೋ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಫೀಲ್ಡ್. ನೋಡಿ, ನಮ್ಮ ದೇಹ ಏನು ಟ್ವೆಂಟಿ ಫೋರ್ ಸೆವೆನ್ ಒಂದೇ ರೀತಿ ಕೆಲಸ ಮಾಡೋ ಮಷೀನ್ ಅಲ್ಲ. ಅದರೊಳಗೆ ಒಂದು ನ್ಯಾಚುರಲ್ ಬಯೋಲಾಜಿಕಲ್ ಕ್ಲಾಕ್ ಇದೆ. ಅದನ್ನೇ ಸಿರ್ಕಾಡಿಯನ್ ರಿಧಮ್ ಅಂತ ಕರೆಯೋದು. ಇದು ನಮ್ಮ ನಿದ್ದೆ, ಎಚ್ಚರ, ಹಾರ್ಮೋನ್ಗಳು ಎಲ್ಲವನ್ನು ಕಂಟ್ರೋಲ್ ಮಾಡುತ್ತೆ. ಇದೇ ಗಡಿಯಾರ ನಮ್ಮ ದೇಹಕ್ಕೆ ಹೇಳುತ್ತೆ, ದಿನದ ಯಾವ ಟೈಮ್ನಲ್ಲಿ ಊಟ ಜೀರ್ಣ ಮಾಡೋಕೆ ರೆಡಿ ಇರಬೇಕು ಅಂತ. ಈ ವಿಷಯವನ್ನ ಇನ್ನೂ ಆಳವಾಗಿ ಅರ್ಥ ಮಾಡ್ಕೊಳ್ಳಕ್ಕೆ ಹಾರ್ವರ್ಡ್ ಮೆಡಿಕಲ್ ಸ್ಕೂಲ್ನ ಸಂಶೋಧಕರು ಒಂದು ದೊಡ್ಡ ಅಧ್ಯಯನವನ್ನೇ ನಡೆಸಿದ್ರು. ಅವರ ಪ್ರಶ್ನೆ ಸರಳವಾಗಿತ್ತು: ತಡವಾಗಿ ತಿಂದ್ರೆ ಯಾಕೆ ಬೊಜ್ಜು ಬರುತ್ತೆ? ಅದರ ಹಿಂದಿನ ಯಾಕೆ ಮತ್ತು ಹೇಗೆ ಅನ್ನೋದನ್ನ ಕಂಡುಹಿಡಿಯೋದೇ ಅವರ ಉದ್ದೇಶವಾಗಿತ್ತು. ಮೊದಲನೇದಾಗಿ ಈ ಹಾರ್ವರ್ಡ್ ಸ್ಟಡಿ ನಮ್ಮ ಹಸಿವಿನ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತ ನೋಡೋಣ. ಇದು ಕೇವಲ ನಮ್ಮ ಮನಸ್ಸಿನ ಆಟ ಅಲ್ಲ, ಬದಲಿಗೆ ನಮ್ಮ ದೇಹದೊಳಗಿನ ಹಾರ್ಮೋನ್ಗಳ ಕೆಮಿಕಲ್ ಗೇಮ್. ಸಂಶೋಧಕರು ಈ ಸ್ಟಡಿನ ತುಂಬಾನೇ ಸ್ಟ್ರಿಕ್ಟಾಗಿ ಮಾಡಿದ್ರು. ಇದರಲ್ಲಿ ಭಾಗವಹಿಸಿದವರಿಗೆ ಎರಡು ಬೇರೆ ಬೇರೆ ಟೈಮ್ ಟೇಬಲ್ ಕೊಟ್ರು. ಎಲ್ಲರಿಗೂ ಒಂದೇ ತರಹದ ಊಟ, ಸೇಮ್ ಕ್ಯಾಲೋರಿ. ಡಿಫ್ರೆನ್ಸ್ ಇದ್ದಿದ್ದು ಒಂದೇ, ಒಂದು ಗ್ರೂಪ್ ಇನ್ನೊಂದು ಗ್ರೂಪಿಗಿಂತ ನಾಲ್ಕು ಗಂಟೆ ಲೇಟಾಗಿ ಊಟ ಮಾಡ್ತು ಅಷ್ಟೇ. ಫಲಿತಾಂಶವಂತೂ ಸಖತ್ ಶಾಕಿಂಗ್ ಆಗಿತ್ತು. ಲೆಪ್ಟಿನ್ ಅಂತ ಒಂದು ಹಾರ್ಮೋನ್ ಇದೆ. ಇದು ನಮ್ಮ ಮೆದುಳಿಗೆ ಸಾಕು, ಹೊಟ್ಟೆ ತುಂಬಿದೆ ಅಂತ ಸಿಗ್ನಲ್ ಕೊಡುತ್ತೆ, ಗೊತ್ತಾ? ಯಾರು ತಡವಾಗಿ ಊಟ ಮಾಡಿದ್ರೋ ಅವರಲ್ಲಿ ಈ ಲೆಪ್ಟಿನ್ ಹಾರ್ಮೋನ್ ಇಡೀ ದಿನ ಕಡಿಮೆ ಇತ್ತು. ಅಂದ್ರೆ ಸೇಮ್ ಊಟ ತಿಂದ್ರೂ ಅವರಿಗೆ ಹೊಟ್ಟೆ ತುಂಬಿದ ಫೀಲೇ ಬರ್ತಿರ್ಲಿಲ್ಲ, ಇನ್ನೂ ಹಸುವಾಗ್ತಿತ್ತು. ಹಾಗಾದ್ರೆ ಇಲ್ಲಿ ಆಗ್ತಿರೋದೇನು? ಇದೊಂದು ರೀತಿ ಡಾಮಿನೋ ಎಫೆಕ್ಟ್ ಇದ್ದಾಗೆ. ತಡವಾಗಿ ತಿಂದಾಗ ಲೆಪ್ಟಿನ್ ಲೆವೆಲ್ ಡೌನ್ ಆಗತ್ತೆ, ಅದರಿಂದ ಹಸಿವು ಜಾಸ್ತಿ ಆಗತ್ತೆ. ಅಷ್ಟೇ ಅಲ್ಲ, ಸ್ಟಡಿ ಇನ್ನೊಂದು ಭಯಂಕರ ಸತ್ಯನ ಹೊರಹಾಕಿತು. ಲೇಟಾಗಿ ತಿಂದಾಗ ನಮ್ಮ ದೇಹದಲ್ಲಿರೋ ಕೊಬ್ಬನ್ನು ಶೇಖರಣೆ ಮಾಡೋ ಜೀನ್ಸ್ ಆನ್ ಆಗ್ತವೆ, ಅದೇ ಕೊಬ್ಬನ್ನು ಕರಗಿಸೋ ಜೀನ್ಸ್ ಆಫ್ ಆಗ್ತವೆ. ಸಿಂಪಲ್ ಆಗಿ ಹೇಳೋದಾದ್ರೆ, ದೇಹ ಫ್ಯಾಟ್ ಬರ್ನ್ ಮಾಡೋ ಬದಲು ಅದನ್ನ ಸ್ಟೋರ್ ಮಾಡೋಕೆ ಶುರು ಮಾಡುತ್ತೆ.
ಈ ಎಫೆಕ್ಟ್ ಬರೀ ಹಸಿವಿಗೆ ಮಾತ್ರ ಸೀಮಿತವಾಗಿಲ್ಲ. ಇದು ನಮ್ಮ metabolism, ಅಂದ್ರೆ ನಮ್ಮ ದೇಹ ಶಕ್ತಿಯನ್ನು ಹೇಗೆ ಬಳಸುತ್ತೆ ಅನ್ನೋದರ ಮೇಲೂ ನೇರವಾದ ಪರಿಣಾಮ ಬೀರುತ್ತೆ. ಅದೇ ಹಾರ್ವರ್ಡ್ ಸ್ಟಡಿಯಲ್ಲಿ ಗೊತ್ತಾದ ಇನ್ನೊಂದು ಶಾಕಿಂಗ್ ವಿಷಯ ಅಂದ್ರೆ, ಯಾರು ತಡವಾಗಿ ಊಟ ಮಾಡಿದ್ರೋ ಅವರ ದೇಹ ಕ್ಯಾಲೋರಿಗಳನ್ನು ಸುಡೋ ಸ್ಪೀಡ್ ಕೂಡ ತುಂಬಾನೇ ಕಡಿಮೆ ಆಗಿತ್ತು. ಅಂದ್ರೆ ಒಂದೇ ಪ್ರಮಾಣದ ಕೆಲಸ ಮಾಡಿದ್ರೂ ಅವರ ದೇಹ ಕಡಿಮೆ ಎನರ್ಜಿನ ಖರ್ಚು ಮಾಡ್ತಿತ್ತು. ಇದನ್ನೇ ಜಾನ್ಸ್ ಹಾಪ್ಕಿನ್ಸ್ ಯೂನಿವರ್ಸಿಟಿಯ ಇನ್ನೊಂದು ಸ್ಟಡಿ ಕೂಡ ಕನ್ಫರ್ಮ್ ಮಾಡುತ್ತೆ. ರಾತ್ರಿ ಹತ್ತು ಗಂಟೆಗೆ ಊಟ ಮಾಡೋರು ಸಂಜೆ ಆರು ಗಂಟೆಗೆ ಊಟ ಮಾಡೋರಿಗಿಂತ ಹತ್ತು ಪರ್ಸೆಂಟ್ ಕಡಿಮೆ ಫ್ಯಾಟ್ ಬರ್ನ್ ಮಾಡ್ತಾರೆ. ಹತ್ತು ಪರ್ಸೆಂಟ್ ಕೇಳೋಕೆ ಚಿಕ್ಕದು ಅನ್ಸ್ಬೋದು, ಆದ್ರೆ ದಿನ ಹೀಗೆ ಆದ್ರೆ ವರ್ಷದ ಕೊನೆಗೆ ಇದು ದೇಹದಲ್ಲಿ ದೊಡ್ಡ ಪ್ರಮಾಣದ ಕೊಬ್ಬು ಶೇಖರಣೆಗೆ ಕಾರಣವಾಗ್ಬಿಡುತ್ತೆ ಅಲ್ವಾ? ಈ ಪರಿಣಾಮಗಳು ಬರೀ ತೂಕ ಮತ್ತೆ metabolism ಗೆ ನಿಲ್ಲಲ್ಲ. ಇದು ನಮ್ಮ ಆರೋಗ್ಯದ ಇನ್ನೂ ಎರಡು ಮುಖ್ಯವಾದ ವಿಷಯಗಳ ಮೇಲೆ ಪರಿಣಾಮ ಬೀರುತ್ತೆ: ನಿದ್ದೆ ಮತ್ತು ಒತ್ತಡ. ರಾತ್ರಿ ಲೇಟಾಗಿ ತಿನ್ನೋದು ನಮ್ಮ ನಿದ್ದೆಯ ಕ್ವಾಲಿಟಿನ ಹಾಳು ಮಾಡ್ಬೋದು. ರಾತ್ರಿ ಮಧ್ಯದಲ್ಲಿ ಪದೇ ಪದೇ ಎಚ್ಚರಾಗೋ ಅನುಭವ ಆಗಿದೆಯಾ? ಅದಕ್ಕೆ medical term wake after sleep onset ಅಥವಾ ಡಬ್ಲ್ಯೂ ಎ ಎಸ್ ಒ ಅಂತ. ಮಲ್ಗೋಕೆ ಸ್ವಲ್ಪ ಮುಂಚೆ ತಿಂದ್ರೆ ಈ ಸಮಸ್ಯೆ ಜಾಸ್ತಿ ಆಗುತ್ತೆ ಅಂತ ರಿಸರ್ಚ್ ಹೇಳುತ್ತೆ. ಈ ಜಾನ್ಸ್ ಹಾಪ್ಕಿನ್ಸ್ ಸ್ಟಡಿಯ ಅಂಕಿಅಂಶಗಳನ್ನ ಒಮ್ಮೆ ನೋಡಿ. ತಡವಾಗಿ ಊಟ ಮಾಡಿದ್ರೆ ಏನಾಗುತ್ತೆ? ಬ್ಲಡ್ ಶುಗರ್ ಲೆವೆಲ್ ಹದಿನೆಂಟು ಪರ್ಸೆಂಟ್ವರೆಗೂ ಜಾಸ್ತಿ ಆಗುತ್ತೆ. fat burning ಹತ್ತು ಪರ್ಸೆಂಟ್ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲ, ಕಾರ್ಟಿಸಾಲ್ ಅಂತಾರಲ್ಲ, ನಮ್ಮ ಸ್ಟ್ರೆಸ್ ಹಾರ್ಮೋನ್, ಅದರ ಲೆವೆಲ್ ಕೂಡ ಸಂಜೆ ಹೊತ್ತು ಜಾಸ್ತಿ ಆಗುತ್ತೆ. ಇದೆಲ್ಲ ಸೇರಿ ನಮ್ಮ ಆರೋಗ್ಯದ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಮಾಡುತ್ತೆ. ಸರಿ, ಈ ಎಲ್ಲ ಸೈಂಟಿಫಿಕ್ ವಿಷಯಗಳನ್ನ ನೋಡಿದ್ವಿ. ಹಾಗಾದ್ರೆ ಇದರಿಂದ ನಾವು ಕಲಿಬೇಕಾದ ಮುಖ್ಯವಾದ ಪಾಠ ಏನು? ಹಾಗಾದ್ರೆ ಒಟ್ಟಾರೆಯಾಗಿ ಏನ್ ಗೊತ್ತಾಯ್ತು? ತಡವಾಗಿ ತಿನ್ನೋದು ಅನ್ನೋದು ಸುಮ್ಮನೆ ಒಂದು ಕೆಟ್ಟ ಹವ್ಯಾಸ ಅಲ್ಲ. ಅದು ನಮ್ಮ ದೇಹದ ಬಯೋಕೆಮಿಸ್ಟ್ರಿನೇ ಬದಲಾಯಿಸ್ಬಿಡುತ್ತೆ. ಇದು ನಮ್ಮ ಹಸಿವನ್ನು ಕೃತಕವಾಗಿ ಹೆಚ್ಚಿಸುತ್ತೆ, ಕ್ಯಾಲರಿ ಸುಡೋ ವೇಗವನ್ನು ನಿಧಾನ ಮಾಡುತ್ತೆ, fat burning ಕಡಿಮೆ ಮಾಡುತ್ತೆ, ನಿದ್ದೆಗೆ ಡಿಸ್ಟರ್ಬ್ ಮಾಡುತ್ತೆ, ಮತ್ತೆ ಸ್ಟ್ರೆಸ್ಸನ್ನು ಕೂಡ ಜಾಸ್ತಿ ಮಾಡುತ್ತೆ. ಈ ಎಲ್ಲ ಹೊಸ ವಿಜ್ಞಾನವನ್ನ ನಮ್ಮ ಹಿರಿಯರ ಒಂದು ಹಳೆಯ ಮಾತು ಎಷ್ಟು ಸುಂದರವಾಗಿ ಹೇಳುತ್ತೆ ನೋಡಿ. ಬೆಳಗ್ಗಿನ ಉಪಹಾರ ರಾಜನಂತೆ, ಮಧ್ಯಾಹ್ನದ ಊಟ ರಾಜಕುಮಾರನಂತೆ ಮತ್ತು ರಾತ್ರಿಯ ಊಟ ಬಡವನಂತೆ ಸೇವಿಸು, ಅಲ್ವಾ? ನಮ್ಮ ದೇಹದ ನ್ಯಾಚುರಲ್ ಕ್ಲಾಕ್ಗೆ ತಕ್ಕಂತೆ ನಾವು ನಮ್ಮ ಜೀವನಶೈಲಿನ ರೂಪಿಸ್ಕೊಳ್ಳೋದರಲ್ಲೇ ಆರೋಗ್ಯದ ಗುಟ್ಟು ಅಡಗಿದೆ. ಸೊ ಮುಂದಿನ ಸಾರಿ ರಾತ್ರಿ ಹೊತ್ತು ಹಸಿವಾದಾಗ ಏನ್ ತಿನ್ಲಿ ಅಂತ ಯೋಚಿಸೋ ಬದಲು ಇವತ್ತು ನನ್ನ ಊಟದ ಟೈಮಿಂಗ್ ಸರಿಯಾಗಿತ್ತಾ ಅಂತ ಯೋಚಿಸಿದ್ರೆ ಉತ್ತಮ ಅನ್ಸುತ್ತೆ. ಏನಂತೀರಾ?